ಸೊ ನಮಸ್ಕಾರ. ಇವತ್ತು <clears throat> ಮೊನ್ನೆ ಜಿಲ್ಲಾಧಿಕಾರಿಯವರ ಮತ್ತು ಆದೇಶದಂತೆ ನಾವು ಕಾರಟಗ ಪುರಸಭೆ ವ್ಯಾಪ್ತಿಯಲ್ಲಿ ಏನಂದ್ರೆ 23 ವಾರ್ಡ್ಗಳಲ್ಲಿ ಹಂತ ಹಂತವಾಗಿ ಈ ಆಸ್ತಿ ತಂತ್ರಾಂಶವನ್ನು ಸರಳೀಕರಣಗೊಳಿಸಿ ಸಾರ್ವಜನಿಕರಿಗೆ ಏನಂದ್ರೆ ಈ ಸ್ವತ್ತು ಅಂದ್ರೆ ನಮೂನೆ 3ಯನ್ನು ಸ್ಥಳದಲ್ಲೇ ಕೊಡುವಂತಹ ಈ ಒಂದು ಅಭಿಯಾನವನ್ನು ಇವತ್ತು ನಾವು ವಾರ್ಡ್ ನಂಬರ್ 18, 19 ಹಾಗೂ 22ಕ್ಕೆ ಸಂಬಂಧಪಟ್ಟಂತೆ ಕಾರಟಗಿಯ ಇಂದಿರಾ ಕ್ಯಾಂಟೀನ್ ಹತ್ರ ಈ ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಶಿಬಿರದ ಉದ್ದೇಶ ಏನಂದ್ರೆ, ಈಗಾಗಲೇ ಸಾಕಷ್ಟು ಜನ ಅಂದ್ರೆ ತಮ್ಮ ಆಸ್ತಿ ಪತ್ರಗಳನ್ನು ಬರವಣಿಗೆ ರೂಪದಲ್ಲಿ, ಅಂದ್ರೆ ಮ್ಯಾನುವಲ್ ರೂಪದಲ್ಲಿ ಇರತಕ್ಕಂಥದ್ದು, ಅದನ್ನ ಏನಂದ್ರೆ ಡಿಜಿಟಲೈಸ್ ಮಾಡ್ತಿದೀವಿ. ಅಂದ್ರೆ ಅದನ್ನ ನಮೂದಿ ತಂತ್ರಾಂಶ ಪರ್ಮನೆಂಟ್ ಅವರಿಗೊಂದು ಆಸ್ತಿ ನಂಬರ್ ಅನ್ನು ಕೊಡೋದ್ರ ಮೂಲಕ ಬರವಣಿಗೆ ಮ್ಯಾನುವಲ್ ದಾಖಲಾತಿಗಳನ್ನೆಲ್ಲ ನಾವು ಕಂಪ್ಯೂಟರೈಸ್ಡ್ ದಾಖಲಾತಿ ಮಾಡ್ತಿದೀವಿ. ಸೊ ಇದನ್ನ ಕಚೇರಿಯಲ್ಲಿ ಮಾಡೋದ್ರಿಂದ ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಮಾಹಿತಿನೂ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಾವೇನಂದ್ರೆ ನಮ್ಮ ಪುರಸಭೆ ನಡೆ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಸದಸ್ಯರು ಎಲ್ಲರನ್ನು ಸೇರ್ಕೊಂಡು ನಾವು ಜನರ ಬಳಿನೇ ನಾವು ಕಚೇರಿಯನ್ನು ತೆಗೆದುಕೊಂಡು ಹೋಗೋದ್ರ ಮುಖಾಂತರ ಈ ತರ ಎಲ್ಲಾ ವಾರ್ಡ್ಗಳಲ್ಲಿ ಶಿಬಿರಗಳನ್ನು ಮಾಡೋದ್ರ ಮೂಲಕ ಈಗಾಗಲೇ ನಮಗೇನು ಡಿಜಿಟಲೈಸ್ ಆಗಬೇಕಾಗಿತ್ತು ಆಸ್ತಿಗಳು. ಸೊ ಈಗಾಗಲೇ 7,000ಕ್ಕೂ ಹೆಚ್ಚು ಆಸ್ತಿಗಳು ಡಿಜಿಟಲೈಸ್ ಆಗಿದ್ದಾವೆ. ಇನ್ನೂ 12,000ಕ್ಕೂ ಹೆಚ್ಚು ಆಸ್ತಿಗಳು ನಮಗೆ ಡಿಜಿಟಲ್ ಆಗಬೇಕಾಗಿದೆ. ಸೊ ಹಾಗಾಗಿ ನಾವೇನಂದ್ರೆ ನಮ್ಮ ಕಚೇರಿ ಮತ್ತೆ ನಮ್ಮೆಲ್ಲ ಕಂದಾಯ ಶಾಖೆಯೊಂದಿಗೆ ನಾವು ವಿತ್ ಕಂಪ್ಯೂಟರ್ಸ್, ಸ್ಕ್ಯಾನರ್ ಎಲ್ಲ ತಗೊಂಡು ಸ್ಥಳದಲ್ಲಿಯೇ ಅಂತವ ಅರ್ಜಿಗಳನ್ನು ಸ್ವೀಕಾರ ಮಾಡಿಕೊಂಡು ಸ್ಥಳದಲ್ಲೇ ನಮೂನೆ 3 ವಿತರಣೆ ಕಾರ್ಯಕ್ರಮ ಇವತ್ತನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಬೆಳಗ್ಗಿಂದ ಸುಮಾರು ನಮಗೆ 20ಕ್ಕೂ ಹೆಚ್ಚು ಅರ್ಜಿಗಳು ಸ್ವೀಕಾರ ಆಗ್ತಾ ಇದ್ದಾವೆ. ಹಾಗೂ ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಇದೊಂದು ಶಿಬಿರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ತುಂಬಾ ಖುಷಿಯ ವಿಚಾರ. ಇನ್ನು ಎಲ್ಲಾ ವಾರ್ಡ್ಗಳಲ್ಲೂ ಸಹ ಇದರ ಒಂದು ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಬೇಕಂತೇಳಿ ನಾನು
ಇದು ಎಷ್ಟು ದಿನ ಸರ್ ನಡೆಯೋದು ಕಾರ್ಯಕ್ರಮ?
5ನೇ ತಾರೀಕಿನವರೆಗೂ ಎಲ್ಲಾ ವಾರ್ಡ್ಗಳಲ್ಲಿ ಹಂತ ಹಂತವಾಗಿ ಇದನ್ನ ಇಟ್ಕೊಂಡಿದ್ದೀವಿ.
ಹೆಂಗ ಸರ್?
ಸೊ ಇದರ ವಿವರಣವನ್ನು ಈಗಾಗಲೇ ನಾವು ಪಾಂಪ್ಲೆಂಟ್ ಮತ್ತೆ ನಮ್ಮ ಆಟೋ ಟಿಪ್ಪರ್ಗಳಲ್ಲಿ ಅನೌನ್ಸ್ಮೆಂಟ್ ಮಾಡುವುದರ ಮುಖಾಂತರ ಈಗಾಗಲೇ ಜನರಿಗೆ ಮಾಹಿತಿಯನ್ನು ತಲುಪಿಸ್ತಾ ಇದ್ದೀವಿ. ಸೊ ನಾಳೆ ದಿನಾಂಕ ಏನಂದ್ರೆ ನಾವು ವಾರ್ಡ್ ನಂಬರ್ 16, 17, 20ರಲ್ಲಿ ಕೆಪಿಎಸ್ ಪಬ್ಲಿಕ್ ಸ್ಕೂಲ್ ಹಿಂದ್ಗಡೆ ಆ ಅಂಗನವಾಡಿ ಹತ್ರ ಎಲ್ಲ ಮೂರು ವಾರ್ಡ್ಗಳಿಗೆ ಅನುಕೂಲವಾಗುವಂತೆ, ಸೊ ಅಲ್ಲಿನ ಇದೇ ತರ ಶಿಬಿರವನ್ನು ಅಲ್ಲಿ ಸಹ ಹಮ್ಮಿಕೊಂಡಿದ್ದೀವಿ. ಸೊ ಅಲ್ಲೂ ಸಹ ಎಲ್ಲ ಸಾರ್ವಜನಿಕರು ಇದರದ್ದು ಒಂದು ಸದುಪಯೋಗ ಪಡಿಸ್ಕೋಬೇಕಂತ.
ಅಲ್ಲ, ರೆಸ್ಪಾನ್ಸ್ ಹೆಂಗ?
ರೆಸ್ಪಾನ್ಸ್ ಚೆನ್ನಾಗಿದೆ ಸಾರ್ವಜನಿಕರದು. ಯಾಕಂದ್ರೆ ಅವರು ಯಾರೋ ಒಂದು ಮೂರನೇ ವ್ಯಕ್ತಿಗಳಿಗೆ ಕೊಟ್ಟು ಇಷ್ಟು ದಿನ ಕಚೇರಿಗೆ ಅಲ್ದಾಡ್ತಿದ್ರು. ಯಾಕಂದ್ರೆ ಸಾರ್ವಜನಿಕ ಸ್ವಯಂ ಪ್ರೇರಿತವಾಗಿ ತಾವು ಬರಲ್ಲ. ಯಾರೋ ಒಂದು ಮೂರು ವ್ಯಕ್ತಿಗೆ ಕೊಟ್ಟು ನಮ್ದು ಹಣ ಖರ್ಚಾಯ್ತು, ಈ ತರದಲ್ಲಿ ನಮ್ಗೆ ಕೇಳಿ ಬರ್ತಾ ಇತ್ತು. ಸೊ ಹಾಗಾಗಿ ನಮ್ಮ ಕಚೇರಿ ತಂಡವನ್ನೇ ನಾವು ಜನರ ಬಳಿ ಹೋಗ್ತಾ ಇದೀವಿ. ಅವ್ರಿಗೆ ಏನೇ ಸಮಸ್ಯೆ ಇದ್ರೂ ಸಹ, not only form 3, ಈ ಒಂದು ಶಿಬಿರದಲ್ಲಿ ನಾವು ಉದ್ದಿಮೆ ಪರವಾನಗಿ ಆಗಿರ್ಬೋದು, ಟ್ಯಾಕ್ಸ್ ಆಗಿರ್ಬೋದು, ನೀರಿನ ಕರ ಆಗಿರ್ಬೋದು, ಎಲ್ಲಾ ಸೇವೆಗಳನ್ನು ಸಹ ಇಲ್ಲಿ ನೀಡಬಹುದಾದ ತಕ್ಷಣದ ಯಾವ ಸೇವೆಗಳನ್ನ ಕೊಡಲಿಕ್ಕೆ ಸಾಧ್ಯನೋ ಅಂತ ಸೇವೆಗಳನ್ನೆಲ್ಲ ಈ ಒಂದು ಶಿಬಿರದಲ್ಲಿ ಸಹ ನಾವು ಅನುವು ಮಾಡಿಕೊಂಡಿದ್ದೇವೆ.